ಬೆಂಗ್ಳೂರಾಗ ಕಾರ್ ಹೊಡ್ಯಾವನ್ರಿ ಈಗ? ಎಲ್ಲರೂ ಮಾರಿ ಬರಕತ್ತಾರ ಹೊಸದು.
11 ಲಕ್ಷ.
ಎಂಥ ಕಾರ್ ತೊಗೊಂಡ್ರಿ? ಏ, ಭಾಳ ಕುಡಿತಾನೆ. ನಮ್ಮೂರ ಲಗ್ನಕ್ಕೆ ಬಂದಿದ್ರಿ. ನಮ್ಮೂರು ಮಂದಿ ಅಂದ್ರೆ, ಯಾರು ಮರಿ ಅವ ಆ ಕಡೆ ಈ ಕಡೆ ಮ್ಯಾಗಡೆ ಬಂದಿದ್ದ ಹುಡುಗ, ಸಣ್ಣ ಹುಡುಗ, ಏನು ಕುಡಿತದೋ ಅಂತಂದ್ರಿ. ಯಾರು ಮನೆ ಬಂದು ಹಿಂಗಂತ ಹೇಳಿದ್ರಿ. ಈಕಿನ ಮಗಳು ಮಾಡ್ಕೊಂಡ ನೋಡು, ನಾಗರಾಜನ ಅಕ್ಕನ ಮಗಳು ಅಂತಂದ್ರಿ. ರವ್ ಕರಗದಲ್ರಿ.
ಹ್ಮ್.
ಹ್ಞೂ, ನಾನು ಅವ ಗೊತ್ತಾಯ್ತು ರೀ ಇವನೇ ಅಂತೇಳಿ. ಅಲ್ಲಿ ಹೋದಾಗ ಫುಲ್ ಕುಡ್ದಾನಂತ ನೋಡ್ರಿ.
ಕುಡಿತಾನ್ರವ.
ಹ್ಞೂ.
ಒಂದ್ 2 ಲಕ್ಷ ತುಂಬಿ ತಗೊಂಬನತ್ರಿ.
ಹ್ಞೂ ಹ್ಞೂ.